Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತು ಬೆಳಿಗ್ಗೆನೆ ತಿಂಡಿ ತಿಂತಾಯಿದ್ದೀನಿ, ಬೇಗ ತಿಂತಾಯಿದ್ದೀನಿ. ನಿನ್ನೆ ಸ್ವಲ್ಪ ಬೇಗ ತಿಂದ್ಬಿಟ್ಟಿದ್ದೆ. ಊಟ ಐದು ಗಂಟೆಗೆ ಊಟ ಮಾಡಿಬಿಟ್ಟಿದ್ದೆ, ಆಮೇಲೆ ಊಟ ಮಾಡಲಿಲ್ಲ. ಅದಕ್ಕೆ ಇವಾಗ ಬೇಗ ತಿಂತಾಯಿದ್ದೀನಿ. ಸಾವಿಗೆ ಬಾತ್ ಮಾಡಿದ್ದೀನಿ. ಯಾವಾಗ ಸಾವಿಗೆ ಬಾತ್ ಮಾಡಿದ್ರು ನಾನು ತಿಂತಾನೇ ಇರಲಿಲ್ಲ. ಇವತ್ತು ಸಖತ್ತಾಗೈತೆ ಸಾವಿಗೆ ಬಾತ್ ಮಾತ್ರ. ಮ್ಯಾಗಿ ಮಸಾಲ ಹಾಕಿದ್ದೆ, ಅಷ್ಟೇ ತುಂಬ ಚೆನ್ನಾಗೈತೆ.
ನೋಡಿ, ಸಾವಿಗೆ ಬಾತ್ ಎಲ್ಲ ಖಾಲಿಯಾಗಿ ಸ್ವಲ್ಪ ಇದೆ. ಈ ರೀತಿ ಸಖತ್ತಾಗಿ ಬಂದಿತ್ತು ಇವತ್ತು. ಮ್ಯಾಜಿಕ್ ಮಸಾಲ ಹಾಕಿದ್ದೆ.
ಆಮೇಲೆ ಅಲ್ಲಿ ನೋಡಿ, ನನ್ನ ಮಗ ಕಾಲೇಜಿಂದ ಬರುವಾಗ ಚೇಪೆಕಾಯಿ ಕಿತ್ಕೊಂಡ್ಬಂದಿದ್ದಾನೆ. ನನ್ನ ಮಗಳಿಗೆ ಟೈಮ್ ಆಯಿತು, ಸ್ಕೂಲ್ಗೆ ರೆಡಿ ಆತಾವಳೆ. ಕಾಲೇಜಿಂದ ಬರುವಾಗ ಅಲ್ಲಿ ಕಾಲೇಜಲ್ಲಿ ಮರ ಇದೆಯಂತೆ, ಅಲ್ಲಿಂದ ಚೇಪೆಕಾಯಿ ಕಿತ್ಕೊಂಬಂದಿದ್ದಾನೆ ಎಷ್ಟೊಂದು. ಬೇಗ ಬೇಗ ತಿಂಡಿ ಮಾಡಿ ಇವಾಗ ಗ್ರಿಲ್ ವರ್ಕ್ ಮಾಡೋರನ್ನ ಕರೆದಿದ್ದೀನಿ. ಅಲ್ಲಿ ಶೀಟ್ ಹಾಕ್ಸ್ಬೇಕು, ಮಳೆ ಬರೋಕ್ಕೆ ಸ್ಟಾರ್ಟ್ ಆಯ್ತಲ್ಲ, ಅದಕ್ಕೆ ಎದುರುಗಡೆ ಬಾಗಿಲು ಒಳಗಡೆ ಎಲ್ಲ ಬರುತ್ತೆ, ಅದಕ್ಕೆ ಅಲ್ಲಿ ಶೀಟ್ ಹಾಕ್ಸ್ಬೇಕು. ಅವ್ರು ಬರ್ತಾರೆ, ಬೇಗ ಬೇಗ ತಿಂದು ಅವ್ರು ಬರ್ತಾರೆ ಇವಾಗ ಅಲ್ಲಿ ಶೀಟ್ ಅಳತೆ ಎಲ್ಲ ಮಾಡೋಕ್ಕೆ.
ಅವತ್ತು ವಿಡಿಯೋದಲ್ಲಿ ಹೇಳಿದ್ನಲ್ಲ, ನನ್ನ ಮಗನಿಗೆ ಕಂಟೆಸ್ಟ್ ಮಾಡಿ ಸ್ಪೆಕ್ಸು ಮೀಶೋದಲ್ಲಿ ಆರ್ಡ್ರ್ ಮಾಡಿದ್ದೀನಿ ಅಂತ. ನೋಡಿ, ಇವಾಗ ಬಂದಿದೆ. ಇವಾಗ ನಿಮಗೆ ತೋರಿಸ್ತೀನಿ ಹೇಗಿದೆ ಅಂತ. ಸಖತ್ತಾಗಿದೆ, ತೋರಿಸ್ತೀನಿ ರೀ. ಆಗಲೇ ನಾನು ಓಪನ್ ಮಾಡಿದೆ ಬಂದ ತಕ್ಷಣವೇ. ಇವಾಗ ನಿಮಗೆ ತೋರಿಸೋಣ ಅಂತ ತೆಗಿತಾ ಇದ್ದೀನಿ, ತೋರಿಸ್ತೀನಿ ಬನ್ನಿ. ನೋಡಿ, ಈ ರೀತಿ ಬಾಕ್ಸ್ ಬಂದಿದೆ. ಎರಡು ಸಾವಿರ ರೂಪಾಯಿ ಕೇಳಿದ್ರು ಅವರು. ಅದೇ ಥರ ಸೇಮ್ ಸೇಮ್ ಅವ್ರೇನು ಹೇಳಿದ್ರಲ್ಲ ಅದೇ ಎಲ್ಲ quality, zero power, blue glass ಎಲ್ಲ ಇರೋದು ತರಿಸಿದ್ದೀನಿ. ರೀಡಿಂಗ್ ಗ್ಲಾಸು ಸಖತ್ತಾಗಿದೆ ಫ್ರೆಂಡ್ಸ್. ನೋಡಿ, ಬಟ್ಟೆನೂ ಕೊಟ್ಟಿದ್ದಾರೆ ಒಂದು ಗ್ಲಾಸ್ ಒರ್ಸೋಕ್ಕೆ. ನೋಡಿ, ನೋಡಿ ಚೆನ್ನಾಗಿದೆಯಾ ಅಂತ ಕಮೆಂಟ್ ಮಾಡಿ ಹೇಳಿ. ಇದೇ ಥರ ಸೇಮ್ ಅಲ್ಲಿ ನೋಡಿದ್ದು ನಾವು. ಆದರೆ ಅವರು ಈ ಫ್ರೇಮ್ಗೆ ತೌಸಂಡ್ ರುಪೀಸು, ಈ ಗ್ಲಾಸ್ಗೆ ತೌಸಂಡ್ ರುಪೀಸ್ ಹೇಳಿದ್ರು. ಇದು ಮೀಶೋದಲ್ಲಿ ತ್ರೀ ಹಂಡ್ರೆಡ್ ರುಪೀಸ್ಗೆ ಸಿಕ್ಕಿದೆ ಸೇಮ್ ಗ್ಲಾಸ್. ಸಖತ್ತಾಗಿದೆ ನೋಡಿ. ನನ್ನ ಮಗನಿಗೆ ತರಿಸಿರೋದು, ನಾನೇ ಫಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಹೇಗಿದೆ, ಚೆನ್ನಾಗಿದೆಯಾ ಅಂತ ಕಮೆಂಟ್ ಮಾಡಿ ಹೇಳಿ. ಸಖತ್ತಾಗಿದೆ. ಮೀಶೋದಲ್ಲಿ ನಾನು ಎಷ್ಟೊಂದು ಪ್ರಾಡಕ್ಟ್ ತರಿಸ್ತೀನಿ, ಯಾವುದು ಕೂಡ ಪ್ರಾಬ್ಲಮ್ ಆಗಿಲ್ಲ ಇಲ್ಲಿ ತನಕ. ಎಲ್ಲನೂ ಸಖತ್ತಾಗೆ ತಂದ್ಕೊಡ್ತಾರೆ, ಸಖತ್ತಾಗಿದೆ. ಇದು ಝೀರೋ ಪವರು, ಓದೋದಕ್ಕೆ, ಲ್ಯಾಪ್ಟಾಪ್ ನೋಡೋರಿಗೆ, ಕಂಪ್ಯೂಟ್ರಲ್ಲಿ ವರ್ಕ್ ಮಾಡ್ತಾರಲ್ಲ ಅವ್ರಿಗೆ ತುಂಬ ಚೆನ್ನಾಗಿರುತ್ತೆ ಇದು. ಇದರಲ್ಲಿ ರೌಂಡ್ ಶೇಪು, ಬಾಕ್ಸು, ಚಿಕ್ಕ ಗ್ಲಾಸ್ ಬರುತ್ತಲ್ಲ ಆ ಥರ ಎಲ್ಲ ಬರುತ್ತೆ. ನನ್ನ ಮಗನಿಗೆ ಈ ಶೇಪ್ ಇಷ್ಟ ಆಯಿತು, ಅದಕ್ಕೆ ಇದನ್ನು ತರಿಸಿದ್ದೀನಿ. ಸಖತ್ತಾಗಿದೆ. ಏನು ಕಣ್ಣಲ್ಲಿ ನೋಡೋದಕ್ಕೂ ಇದಕ್ಕೂ ಏನು ವ್ಯತ್ಯಾಸ ಇಲ್ಲ, ಚೆನ್ನಾಗಿದೆ. ಆದರೆ ಕಣ್ಣಿಗೆ ಪ್ರೊಟೆಕ್ಷನ್ ಇರುತ್ತೆ. ಸಖತ್ತಾಗಿದೆ ಗ್ಲಾಸ್. ಚೆನ್ನಾಯ್ತೇನೋ? ಇಷ್ಟ ಆಯ್ತಾ? ಅವನಿಗೆ ಸಖತ್ ಇಷ್ಟ ಆಯ್ತು. ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ಅಂಗಡಿನಲ್ಲಿ ಹೋಗಿ ತಗೊಂಡ್ರೆ ಎರಡು ಸಾವಿರ ಆಗ್ತಾಯಿತ್ತು. ನಾನು ಬರೀ ತ್ರೀ ಹಂಡ್ರೆಡ್ ರುಪೀಸ್ಗೆ ಅದೇ ಸೇಮ್ ಗ್ಲಾಸ್ ಅವ್ರೇನು ಅಂಗಡೀಲಿ ಕೊಡ್ತಿದ್ರಲ್ಲ ಅದನ್ನೇ ತರಿಸಿದ್ದೀನಿ ನೋಡಿ. ಯಾರಿಗೆ ಗೊತ್ತು, ಅವರು ಕೂಡ ಈ ಥರನೇ ಆನ್ಲೈನಲ್ಲಿ ತರಿಸಿ ನಮಗೆ ಕೊಟ್ಟರೆ ನಮ್ಮದೇ ತಾನೇ ದುಡ್ಡು ವೇಸ್ಟ್ ಆಗೋದು. ಅದಕ್ಕೆ ನಾನು ಅಲ್ಲಿ ತಗೊಳ್ಳಿಲ್ಲ.
ಇವಾಗ ನೈಟ್ ಊಟಕ್ಕೆ ಬಿರಿಯಾನಿ ಟ್ರಿಪ್ಪಿಂದ ಬಿರಿಯಾನಿ ತರಿಸಿದ್ದೀನಿ. ಬಟರ್ ಚಿಕನ್ ಬಿರಿಯಾನಿ ತರಿಸಿದ್ದೀನಿ. ಸಖತ್ತಾಗಿದೆ. ಯಾವಾಗೂ ಹೈದ್ರಾಬಾದಿ ದಮ್ ಬಿರಿಯಾನಿ ತರಿಸ್ತಾ ಇದ್ದೆ, ಈ ಸತಿ ಬಟರ್ ಚಿಕನ್ ಬಿರಿಯಾನಿ ತರಿಸಿದ್ದೀನಿ. ಸಖತ್ತಾಗಿತ್ತು. ಆಮೇಲೆ ಕಬಾಬ್ ಎಲ್ಲ ತರಿಸಿದ್ದೆ. ಇವಾಗ ಕುತ್ಕೊಂಡು ಎಲ್ಲರೂ ಊಟ ಮಾಡ್ತಾಯಿದ್ದೀವಿ. ಬೆಳಿಗ್ಗೆ ಶಾವಿಗೆ ಉಪ್ಪಿಟ್ಟು ಮಾಡಿದ್ದೆ, ಮಧ್ಯಾಹ್ನಕ್ಕೂ ಅದೇ ಇತ್ತು, ಸ್ವಲ್ಪ ಅದೇ ತಿಂದು ಇವಾಗ ನೈಟ್ಗೆ ಬಿರಿಯಾನಿ ಆರ್ಡ್ರ್ ಮಾಡಿದೆ.
ಬಿರಿಯಾನಿ ಟ್ರಿಪ್ಪಿಂದ ಬಿರಿಯಾನಿ ತರಿಸಿ, ಈ ಸತಿ ಬಟರ್ ಚಿಕನ್ ಬಿರಿಯಾನಿ ತರಿಸಿದ್ದೆ. ಬೋನ್ಲೆಸ್ಸು ಸಖತ್ತಾಗಿತ್ತು. ಯಾವಾಗೂ ಹೈದ್ರಾಬಾದಿ ದಮ್ ಬಿರಿಯಾನಿ ತರಿಸ್ತಾ ಇದ್ದೆ, ಈ ಸತಿ ಬಟರ್ ಚಿಕನ್ ಬಿರಿಯಾನಿ ತರಿಸಿದ್ದು. ತಿಂದ್ಬಿಟ್ಟು ಫುಲ್ಲಾಗಿ ಮಲ್ಕೊಂಡಿದ್ದೀನಿ ಇವಾಗ ನಾನು. ಇವತ್ತು ಅಡುಗೆ ಇಲ್ಲ, ಬಿರಿಯಾನಿ ಕಬಾಬು ತರಿಸಿದ್ದು.
ಅವರು ಗ್ರಿಲ್ ಹಾಕೋರು ಗ್ರಿಲ್ ಹಾಕ್ತಾರಲ್ಲ ನಮಗೆ, ಅವರು ಅಳತೆ ಮಾಡ್ಕೊಂಡು ಹೋಗಿದ್ದಾರೆ. ಬೆಳಿಗ್ಗೆ ಬರ್ತಾರೆ, ನಾಳೆ ಬರ್ತಾರೆ. ನಾಳೆ ಬಂದು ಹಾಕ್ತಾರೆ. ಶೀಟೆಲ್ಲಾನು ತೋರಿಸ್ತೀನಿ, ಹಾಕಿದ್ಮೇಲೆ ತೋರಿಸ್ತೀನಿ ನಿಮಗೆ. ಎಲ್ಲ ಅಳತೆ ಮಾಡಿ ತಗೊಂಡೋಗಿದ್ದಾರೆ. ಇವತ್ತು ಮಳೆ ಇಲ್ಲ. ಮಳೆ ಬಂದ್ರೇ ಪ್ರಾಬ್ಲಮ್, ಎಲ್ಲ ನೀರು ಬ ಒಳಗಡೆ ಬರುತ್ತೆ ಜೋರಾಗಿ. ಆ ಶೀಟ್ ಕಟ್ಟಿದ್ದೀವಿ, ಆದ್ರೂ ಆ ಶೀಟು ಗಾಳಿಗೆಲ್ಲ ಕಿತ್ಕೊಂಡು ಬಿಟ್ಟಿದೆ. ಅದಕ್ಕೆ ಇವಾಗ ವೈಟ್ ಕಲರ್ ಇರೋದು ಹಾಕಕ್ಕೆ ಹೇಳಿದ್ದೀನಿ, ಆ ಕಡೆದು ಈ ಕಡೆಗೆ ಕಾಣಿಸೋ ಥರ ಆ ಥರ ಶೀಟ್ ಹಾಕ್ತಾರೆ ಬೆಳಿಗ್ಗೆ. ನಾನು ಅವ್ರು ಬಂದಮೇಲೆ ವಿಡಿಯೋ ಮಾಡೋಕ್ಕಾಗಲಿಲ್ಲ, ವಿಡಿಯೋ ಮಾಡಲಿಲ್ಲ. ಬಂದು ಅಳತೆ ಮಾಡಿಕೊಂಡು ಹೋದರು. ನಾಳೆ ಬಂದು ಹಾಕ್ತಾರೆ. ಹಾಕಿದ್ಮೇಲೆ ನಿಮಗೆ ತೋರಿಸ್ತೀನಿ ನಾನು. ಪೂರ್ತಿ ಹಾಕ್ಸ್ತಾ ಇಲ್ಲ, ಎದುರುಗಡೆ ಮಾತ್ರ ಹಾಕ್ಸ್ತಾ ಇದ್ದೀನಿ. ಸಖತ್ತಾಗಿತ್ತು ಬಿರಿಯಾನಿ. ಯಾರೆಲ್ಲ ಬಿರಿಯಾನಿ ಟ್ರಿಪ್ಪಿಂದ ಬಿರಿಯಾನಿ ತರಿಸ್ಕೊಂಡು ತಿಂದಿಲ್ಲ, ಮೊದಲು ತರಿಸ್ಕೊಂಡು ತಿನ್ನಿ, ಸಖತ್ತಾಗಿರುತ್ತೆ ಬಿರಿಯಾನಿ ಮಾತ್ರ. ಕ್ವಾಂಟಿಟಿ ಕೂಡ ಜಾಸ್ತಿ ಕೊಡ್ತಾರೆ. ಒಂದು ತರಿಸಿದ್ರೇ ಇಬ್ಬರು ಆರಾಮಾಗಿ ತಿನ್ಬೋದು ಅಷ್ಟು. ಇಬ್ಬರಿದ್ರೆ ಒಂದು ತರಿಸಿದ್ರೆ ಸಾಕು, ಮೂರು ನಾಲ್ಕು ಜನ ಇದ್ದರೆ ಮೂರು ತರಿಸಿದ್ರೆ ಸಾಕು, ಒಬ್ಬರಿಗೆ ಶೇರ್ ಮಾಡ್ಬೋದು. ಜಾಸ್ತಿ ಕ್ವಾಂಟಿಟಿನೇ ಕೊಡ್ತಾರೆ. ನನ್ನ ಫೇವ್ರೆಟ್ಟು ಬಿರಿಯಾನಿ ಟ್ರಿಪ್ಪು, ಮೇಘನಾ ಫುಡ್ಡು, ಆಮೇಲೆ ದಮ್ ಸಫಾರಿ, ಇದು ಮೂರು ಸಖತ್ತಾಗಿರುತ್ತೆ. ಮೇಘನಾ ಫುಡ್ಡಲ್ಲೂ ಅಷ್ಟೇ, ಅದರಲ್ಲೂ ಕ್ವಾಂಟಿಟಿ ಜಾಸ್ತಿ ಇರುತ್ತೆ. ದಮ್ ಸಫಾರಿನಲ್ಲೂ ಕ್ವಾಂಟಿಟಿ ಜಾಸ್ತಿ ಇರುತ್ತೆ. ಹೊಟ್ಟೆ ಫುಲ್ ತಿಂದು ಇನ್ನೂ ಮಿಕ್ಕುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಬಿರಿಯಾನಿ ಟ್ರಿಪ್ಪಲ್ಲಿ ಮೊಟ್ಟೆ ಕೊಡ್ತಾರೆ, ಆದರೆ ಮೇಘನಾ ಫುಡ್ಡು ಮತ್ತು ದಮ್ ಸಫಾರಿನಲ್ಲೆಲ್ಲ ಮೊಟ್ಟೆ ಕೊಡಲ್ಲ. ಅದು ಮೊಟ್ಟೆ ಬೇಕು ಅಂದರೆ ಸಪ್ರೇಟ್ ನಾವು ದುಡ್ಡು ಕೊಟ್ಟು ಆರ್ಡ್ರ್ ಮಾಡಬೇಕು. ಸಪ್ರೇಟು ನಾವು ಬಿರಿಯಾನಿ ತಗೊಳ್ತೀವಲ್ಲ, ಆವಾಗ ಅದ್ರ ಜೊತೆಗೆ ನಾವೇ ಆ್ಯಡ್ ಮಾಡಬೇಕು, ಅದರಲ್ಲೆಲ್ಲ ಕೊಡೋದಿಲ್ಲ. ಇದರಲ್ಲಿ ಮೊಟ್ಟೆನೂ ಬರುತ್ತೆ, ಸಖತ್ತಾಗಿರುತ್ತೆ. ಸ್ವಲ್ಪ ನಾರ್ಮಲ್ ಖಾರ ತಿಂತೀವಿ ಅನ್ನೋರು ಬಿರಿಯಾನಿ ಟ್ರಿಪ್ ತಗೋಬೋದು. ಜಾಸ್ತಿ ಸ್ಪೈಸಿಯಾಗಿರಬೇಕು ಅನ್ನೋರು ಮೇಘನಾ ಫುಡ್ಡಲ್ಲಿ ತಗೋಬೋದು. ಸ್ವಲ್ಪ ಸ್ಪೈಸಿನೂ ಇರಬೇಕು, ಸ್ವೀಟಾಗೂ ಇರಬೇಕು ಅನ್ನೋರು ದಮ್ ಸಫಾರಿಲಿ ತಗೋಬೋದು. ಮೂರೂ ಎಕ್ಸಲೆಂಟಾಗಿದೆ ಬಿರಿಯಾನಿ ಮಾತ್ರ. ನಾನು ಯಾವಾಗಲೂ ಅಲ್ಲೇ ತರಿಸೋದು, ಸಖತ್ತಾಗಿರುತ್ತೆ. ನೀವು ಕೂಡ ಒಂದು ಸತಿ ತರಿಸ್ಕೊಂಡು ಟೇಸ್ಟ್ ಮಾಡಿ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ, ಸಖತ್ತಾಗಿರುತ್ತೆ.
ಊಟ ಮಾಡಿ ಇವಾಗ ಫುಲ್ ಊಟ ಆಯಿತು. ಟೈಮು ಎಂಟು ಗಂಟೆ ಆಯಿತು. ನಿದ್ದೆ ಬರ್ತಾ ಇದೆ. ಇವತ್ತಿನ ವಿಡಿಯೋನ ನಾನು ಇಲ್ಲೇ ಮುಗಿಸ್ತೀನಿ. ಮತ್ತು ನಾನು ನಿಮಗೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಯಾವ ವಿಡಿಯೋ ಹಾಕಿದ್ರು ಅದ್ರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆಮೇಲೆ ನನ್ನ ಮಗಂದು ಸ್ಪೆಕ್ಸ್ ಹೇಗಿದೆ ಅಂತ ಹೇಳಿ. ನನಗಂತೂ ಸಖತ್ ಇಷ್ಟ ಆಯಿತು. ಅಲ್ಲೇನು ನಾವು ನೋಡಿದ್ವಲ್ಲ ಅದಕ್ಕಿಂತ ಚೆನ್ನಾಗಿದೆ ಅಂತಲೇ ಹೇಳ್ತೀನಿ. ಅಲ್ಲೇನಾದರೂ ತಗೊಂಡಿದ್ರೆ ಸುಮ್ಮನೆ ಎರಡು ಸಾವಿರ ವೇಸ್ಟ್ ಆಗ್ತಾಯಿತ್ತು. ಆನ್ಲೈನಲ್ಲಿ ಮಾಡಿದ್ದು ಸಖತ್ತಾಗಿದೆ. ಅವರು ಅದೇ ಕೊಡ್ತಿದ್ರೋ ಏನೋ, ಯಾರಿಗೆ ಗೊತ್ತು ಅಲ್ವಾ. ಸುಮ್ಮನೆ ಕಂಟೆಸ್ಟ್ ಮಾಡಿ ಅಲ್ಲೋಗಿ ನಾವು ತಗೊಂಡು ಬರ್ತೀವಿ, ಗೊತ್ತೇ ಇರಲ್ಲ ನಮಗೆ. ಈ ಥರನೇ ತರಿಸ್ಬಿಟ್ಟು ನಮಗೆ ಕೊಟ್ಟರೆ ಹೇಗೆ ಗೊತ್ತಾಗುತ್ತೆ ನಮಗೆ? ಸುಮ್ಮನೆ ಎರಡು ಸಾವಿರ ಕೊಟ್ಬಿಟ್ಟು ಸುಮ್ಮನೆ ಈಸ್ಕೊಂಬರ್ತೀವಿ. ಮುನ್ನೂರು ರೂಪಾಯಿಗೆ ಎಷ್ಟು ಚೆನ್ನಾಗಿರೋ ಸಿಕ್ಕಿದೆ. ನೀವು ಬೇಕಿದ್ದರೆ ಯಾರಿಗಾದರೂ ಓದೋದಕ್ಕೆ ಮಕ್ಕಳಿದ್ರೆ, ಓದೋ ಮಕ್ಕಳಿದ್ರೆ, ಓದೋಕೆ ಕಷ್ಟ ಆಗ್ತಾಯಿದೆ, ಕಣ್ಣು ಉರಿ ಆಗ್ತಾಯಿದೆ ಅಂದರೆ ಮೀಶೋದಲ್ಲಿ ಸಿಗುತ್ತೆ ನೋಡಿ. ರೀಡಿಂಗ್ ಗ್ಲಾಸ್ ಅಂತ ಸರ್ಚ್ ಮಾಡಿದ್ರೆ ಸಿಗುತ್ತೆ. Zero power reading glass, blue ಬ್ಲೂದು ಏನದು ಚಿನ್ನು? Blue glass. Blue glass ಅಂದರೆ ಗ್ಲಾಸ್ ಬ್ಲೂ ಕಲರ್ ಇರಲ್ಲ, ಗ್ಲಾಸು ವೈಟ್ ಕಲರೇ ಇರುತ್ತೆ. ಆದರೆ ಅದ್ರ ಮೇಲೆ ಲೈಟ್ ಬಿಟ್ಟರೆ ಅದು ನಮಗೆ ಬ್ಲೂ ಕಾಣಿಸ್ಬೇಕು ಗ್ಲಾಸು. ಆ ಥರದ್ದು ರೀಡಿಂಗ್ ಗ್ಲಾಸು, ಅದನ್ನು ತರಿಸ್ಕೋಬೇಕು. ಅಯ್ಯೋ ಕತ್ತೆನೋ, ಅಯ್ಯೋ ತಿಂದು ಜಾಸ್ತಿ ಆಗಿ ಮಲ್ಕೊಂಡೆ ಮಾತಾಡ್ತಾ ಇದ್ದೆ. ಯಾರಾದರೂ ಓದೋರಿದ್ರೆ, ಇಲ್ಲ ಜಾಸ್ತಿ ಕಂಪ್ಯೂಟ್ರಲ್ಲಿ ಕೆಲಸ ಮಾಡೋರಿದ್ರೆ, ಕಣ್ಣೇನು ಪ್ರಾಬ್ಲಮ್ ಇಲ್ಲ ಅಂದರೆ zero power reading glass blue glass ಇರೋದನ್ನ ತಗೊಳ್ಳಿ. ಮೀಶೋದಲ್ಲಿ ಕಮ್ಮಿಗೆ ಸಿಗುತ್ತೆ, ಕಣ್ಗೂ ನಮಗೆ ಸೇಫ್ಟಿ ಇರುತ್ತೆ, ಡೈರೆಕ್ಟು ನೋಡೋ ಥರ ಇರೋದಿಲ್ಲ ಅಲ್ವಾ, ತಗೋಬೋದು. ಸುಮ್ಮನೆ ಕಂಟೆಸ್ಟ್ ಮಾಡಿ ಅಲ್ಲಿ ಹೋಗಿ ಎರಡು ಸಾವಿರ ಕೊಡೋ ಬದಲು ಆರಾಮಾಗಿ ಮೀಶೋದಲ್ಲೋ ಅಮೆಝಾನಲ್ಲೋ ತಗೊಬೋದು. ಚೆನ್ನಾಗಿದೆ, ಅವನಿಗೆ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅಲ್ಲಿ ಏನು ಅಂಗಡೀಲಿ ನೋಡಿದ್ವೋ ಅದೇ ಸೇಮ್ ಟು ಸೇಮ್ ಚೆನ್ನಾಗಿತ್ತು. ನನಗೂ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆದರೆ ನನ್ನ ಹತ್ರ ಆಲ್ರೆಡಿ ಇದೆ ಪಿಂಕ್ ಗ್ಲಾಸು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಾನು ಇಲ್ಲೇ ಮುಗಿಸ್ತೀನಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.